ಎಲ್ರಿಗೂ ಹಂಪಿ ಉತ್ಸವದ ಶುಭಾಶಯಗಳು ಹೇಳ್ತೀನಿ ಏನಕ್ಕೆ ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಂದಿದ್ದೀ ದಿಲ್ಲಿಗೆ ಹೌದೋ ಈಗ ಇಪ್ಪತ್ನಾಲ್ಕಕ್ಕೆ ಬಂದಿದ್ದೀವಿ ಐದು ವರ್ಷ ಆದಮೇಲೆ ಸೊ ಆದ್ರೂ ಖುಷಿ ಆಗುತ್ತೆ ಯಾಕಂದರೆ ಅವತ್ತು ಬಂದು ನೋಡೋದಕ್ಕೂ ಇವತ್ತು ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ ಏನಕ್ಕೆ ಅಂತಂದರೆ ಕೃಷ್ಣ ದೇವರಾಯರು ನಾಡಿದು ಅವ್ರು ಕಟ್ಟಿದಂಥ ಸಾಮ್ರಾಜ್ಯ ಇದು ಈ ಸಾಮ್ರಾಜ್ಯದಲ್ಲಿ ಎಲ್ಲ ಏನೇನು ನಡೆದಿದೆ ಅಂತ ನಿಮಗೂ ತುಂಬ ಗೊತ್ತು ಆದರೆ ನಾವು ಇವತ್ತಿಗೂ ನೆನೆಸ್ಕೊಳ್ತೀವಿ ಯಾಕಂದ್ರೆ ನಾನೊಂದು ಮೂರು ಹೆಸರು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಅದೊಂದು ಈ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತಾರಲ್ಲ ಆ ಥರ ಅವರೆಲ್ಲ ಈ ನಾಡಗೋಸ್ಕರ ದುಡ್ದಂಥವ್ರು ಶ್ರಮಿಸಂಥವ್ರು ಮಡ್ದಂಥವ್ರು ಅದು ಕೃಷ್ಣದೇವರಾಯರಾಗಿರ್ಬೋದು ಸಂಗೊಳ್ಳಿ ರಾಯಣ್ಣವ್ರಾಗಿರ್ಬೋದು ಅದ್ಭುತವಾದಂತ ಇಲ್ಲ ಅಂತಂದ್ರೆ ಮಧುಕರಿ ನಾಯಕನೂ ಆಗಿರ್ಬೋದು ನಾನು ಯಾವಾಗ್ಲೂ ಆ ಜಾಗಗಳಿಗೆ ಇಲ್ಲ ಆ ತರದ ಸಬ್ಜೆಕ್ಟ್ಗಳನ್ನ ಓದ್ದಾಗ್ಲಿ ಇನ್ನೊಂದಾಗ್ಲಿ ಅವ್ರ ಆತ್ಮ ಎಲ್ಲೂ ಹೋಗಿರಲ್ಲ ಯಾಕಂದ್ರೆ ಅವ್ರು ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಈ ರಾಜ್ಯವ್ರು ಇದನ್ನ ಕಡ್ದವ್ರು ಬೆಳಸ್ತವ್ರು ಅವ್ರ ಆತ್ಮ ಇಲ್ಲೇ ಯಾವುದೋ ಒಂದ್ ರೂಪದಲ್ಲಿ ಎಲ್ಲೋ ನಮ್ ಕಡೆ ಏನಿರ್ತಾರೆ ನಮ್ಗಳ ಜೊತೆನೆ ಅದು ಯಾಕಂದ್ರೆ ಅವತ್ತೆಲ್ಲ ನಾವ್ ಮಾಡಿದ್ವಪ್ಪ ಎಲ್ಲ ಹೆಂಗಿದ್ದಾರೆ ಚೆನ್ನಾಗಿದ್ರು ಅಂತ ಅದೇ ತರ ಇವತ್ತು ನೀವುಗಳು ಇಷ್ಟು ಜನ ಸೇರಿದ್ದೀರ ಅದು ಕೂಡ ಅದರಿಂದನೇ ಆ ಒಂದು ಪ್ರೀತಿಯಿಂದನೇ ಯಾಕಂದರೆ ಪ್ರತಿಯೊಂದು ಊರಲ್ಲೂ ಕೂಡ ಈಗ ಹಂಪಿ ಆಗಿರ್ಬೋದು ಮೈಸೂರು ಆಗಿರ್ಬೋದು ಖಂಡಿತ ಒಂದಲ್ಲ ಒಂದು ಈ ಥರ ಸಡಗರ ಸಂಭ್ರಮ ನಡೀತಾನೆ ಇರುತ್ತೆ ಈಗ ಮೈಸೂರು ದಸರಾ ತೊಗೊಳ್ರಿ ಇಲ್ಲಿ ಹಂಪಿ ಉತ್ಸವ ತೊಗೊಳ್ಳಿ ಇಲ್ಲ ಉತ್ತರ ಕರ್ನಾಟಕದಿಂದ ಯಾವುದೇ ಭಾಗದ ತೊಗೊಳ್ಳಿ ಪ್ರತಿಯೊಂದು ಕಡೆ ಏನೋ ಒಂದು ಉತ್ಸವ ನಡೀತಾ ಇರುತ್ತೆ ಅದು ಯಾವತ್ತೂ ಕೂಡ ಆ ರಾಜ್ಯದ ರಾಜ್ಯ ನಾಳ್ದಂಥವ್ರ ಮೇಲೇ ಇರುತ್ತೆ ಆ ಸುತ್ತೂ ಇರುತ್ತೆ ಸೊ ಆದ್ದರಿಂದ ಇಲ್ಲಿಗೆ ಸೇರಿರೋದಕ್ಕೂ ಕೂಡ ಬಲವಾದ ಒಂದು ಕಾರಣ ಇದೆ ಏನಕ್ಕೆ ಇದನ್ನು ಹೇಳ್ತಾಯಿದ್ದೀನಿ ಅಂತಂದರೆ ಇವತ್ತು ಇಲ್ಲಿಗೆ ಬರೋದಕ್ಕೆ ಮೊದಲನೇ ಕಾರಣವೇ ನನ್ನ ಪ್ರೀತಿಯ ಅಣ್ಣನಕ್ಕಿಂತ ಹೆಚ್ಚಾಗಿ ಇನ್ನೇನೇ ಪದ ಹೇಳಿದ್ರೂ ತುಂಬ ಕಮ್ಮಿನೇ ನೀವೆಲ್ಲ ಆ್ಯಕ್ಚುಲಿ ಪ್ರೀತಿಯಿಂದ ನಮ್ಮನ್ನ ಬಾಸ್ ಅಂತೀರಾ ನಾ ಅವ್ರನ್ನ ಭೈ ಅಂತ ಹೇಳ್ತೀವಿ ಅದು ನಮ್ಮ ಸಮೀರ್ ಬಾಯ್ಗೆ ಹೋಗ್ಬೇಕು ಅಂತ ಹೇಳ್ತೀನಿ ಏನಕ್ಕೆ ಅಂತಂದರೆ ಇದು ಹೇಳ್ತೀನಿ ಕೇಳ್ರಿ ಏನಕ್ಕೆ ಅಂತಂದರೆ ಯಾರ ಹತ್ರ ಅಷ್ಟು ಬೇಗ ನಾನು ಸೋಲಲ್ಲ ತುಂಬ ಕ್ಯಾಲ್ಕುಲೇಟ್ ಮಾಡ್ತೀನಿ ನಾನು ಆ್ಯಕ್ಚುಲಿ ಒಳಗಡೆ ಬರ್ತಾ ಏ ಬೇಡಪ್ಪ ನೀವು ಅಲ್ಲೇ ಇರಿ ನಾವು ಇಲ್ಲೇ ಇರ್ತೀವಿ ಬೇಡವೇ ಬೇಡ ಯಾಕೆಂದರೆ ಆಗಲ್ವಲ್ಲ ಯಾಕಂದರೆ ನಮ್ದು ಏಕಮಾದ ದೋತು ಕೂಡ ಅಲ್ಲೇ ಹೇಳ್ಬಿಟ್ಟು ಅಲ್ಲೇ ಹೋಗ್ಬಿಟ್ಟಿರ್ತೀವಿ ನಾವು ಓ ಯಾ ಸಿಗ್ತೀನಿ ಓಕೆ ಯಾ ಯಾ ಹಾ ಈ ಡೌ ಆಡೋಕೆ ನಮಗೆ ಬರೋಲ್ಲ ಇಷ್ಟ ಆದರೆ ತುಂಬಾ ಇಷ್ಟದಿಂದ ಹೇಳ್ತೀವಿ ಕಷ್ಟ ಆದ್ರೆ ಅಪ್ಪ ಅಲ್ಲೇ ಇದ್ಬಿಡಪ್ಪ ನಾನು ಇಲ್ಲೇ ಎದ್ಬಿಡ್ತೀನಿ ಅಂತ ಹೇಳ್ತೀನಿ ಏನಿಕ್ಕ ಅವ್ರ ಮೇಲೆ ಅಷ್ಟೊಂದು ಪ್ರೀತಿ ನಾನು ತೋರಿಸ್ತೀನಿ ಅಂತಂದ್ರೆ ಇವತ್ತು ಒಂದೇ ಒಂದು ದಿನ ತನಗೋಸ್ಕರ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಫಂಕ್ಷನ್ಗೂ ಕರೆದಿಲ್ಲ ಅವರು ಇದು ಹೇಳ್ಬೇಕು ನಾನು ಆ್ಯಕ್ಚುಲಿ ಇವತ್ತು ಪಬ್ಲಿಕ್ ಅಲ್ಲಿ ಅವ್ರು ಏನೇ ಕರೆದಿದ್ರು ಕೂಡ ಅವ್ರಿಗೆ ತುಂಬಾ ಪ್ರೀತಿ ಆದವ್ರದ್ದು ಏನಾದ್ರು ಒಂದು ಫಂಕ್ಷನ್ ಈಗ ಒಂದ್ಸಲ ರಾಮನಗರದಲ್ಲಿ ಯಾವುದೋ ಒಂದು ಆಂಜನೇಯನ ದೇವಸ್ಥಾನ ಓಪನಿಂಗ್ ಐಯ್ ಎಡಾಪಾಲಿ ಹೋಗೋಣ ಓಕೆ ಬಾಯ್ ಏ ಇಲ್ಲೇನೋ ಫಂಕ್ಷನ್ ನೆಡಿಯಲ್ಲಿಗೋಣ ಓಕೆ ಬಾಯ್ ಇದೇ ಅವ್ರು ಎಲೆಕ್ಷನ್ ಬಂದಾಗ ಕೇಳಿದೆ ಬೈ ಏನಾರು ಬೇಕಾ ನಾವೇನಾದ್ರು ಏನಾರು ಬರೋಣ ಸೇವೆಗೆ ಅಂದರೆ ಏನೂ ಬರಬೇಡ ಅಂದರು ಅವತ್ತೇ ಗೊತ್ತಾಗೋಯ್ತು ಯಾಕಂದರೆ ಅವ್ರು ಅದಕ್ಕೆಲ್ಲ ನನ್ನ ಜೊತೆಗೆ ಇಲ್ಲವೇ ಇಲ್ಲ ಅಂತೇಳಿ ಯಾಕಂದರೆ ನಾವು ತುಂಬ ಜನ ಕ್ಯಾಂಪೇನ್ಗಳು ಮಾಡಿದ್ದೀವಿ ಅವ್ರು ಗೆದ್ದ ಮೇಲೋ ಅಥವಾ ಸೋತ ಮೇಲೋ ಆಮೇಲೆ ನಮ್ಮ ನಿಂಗೆ ಕೂಡ ತಿರುಗಿ ನೋಡದೆ ಇರೋರು ಅವರು ಒಂದೇ ಒಂದು ದಿನ ನಾನು ಯಾವುದೇ ಕ್ಯಾಂಪೇನಿಂಗ್ ಮಾಡಿಲ್ಲ ಅವ್ರು ಯಾವುದೇ ಒಂದು ರಾಜಕೀಯದ ಕೆಲಸಕ್ಕೆ ನಾನು ಹೋಗಲಿಲ್ಲ ಆದರೆ ಎಷ್ಟು ಜನನ ನನ್ನ ಹತ್ರ ಏನಾದ್ರು ಬಂದು ಅಲ್ಲ ನನ್ನ ಕೈ ಎಟ್ಟದೇ ಇದ್ದಾಗ ಅದು ಆಪ್ರೇಷನ್ಗಳಾಗ್ಬೋದು ಎಜುಕೇಷನ್ ಆಗ್ಬೋದು ಎಜುಕೇಷನಲ್ಲಿ ನಿಜವಾಗ್ಲೂ ಎತ್ತಿದ ಕೈಯವರು ಎಷ್ಟೋ ಜನಕ್ಕೆ ಇಲ್ಲಿಂದ ಅಬ್ರಾಡ್ ಕಳಿಸೋದಕ್ಕೆ ತುಂಬಾ ಸಹಾಯ ಮಾಡಿದರೆ ಅದಕ್ಕೆ ಕೋಟಿ ಗಟ್ಟಲೆ ಖರ್ಚು ಮಾಡಿದ್ರೆ ಅದಕ್ಕೆ ಉದಾಹರಣೆ ನಾನೇ ಇದ್ದೀನಿ ಯಾಕಂದರೆ ನನ್ನ ಕೈಲಿ ಅಫೋರ್ಡ್ ಮಾಡೋಕ್ಕಾಗಲಿಲ್ಲ ಅಂದಾಗ ಬೈ ಈ ಹುಡುಗ ತುಂಬ ಚೆನ್ನಾಗಿ ಓದ್ತಾನೆ ಇವನ್ನಿಲ್ಲೆಲ್ಲ ಒಂದು ಕಡೆ ಎಷ್ಟು ಓದ್ತಾ ಎಷ್ಟು ವರ್ಷ ಓದ್ತಾ ನಾನು ಮೂರು ವರ್ಷನಾ ಮೂರು ವರ್ಷಕ್ಕೆ ಎಷ್ಟೋ ಅಲ್ಲೇ ಲೆಕ್ಕಾಕೆ ಅಲ್ಲೇ ಕೊಟ್ಬಿಟ್ಟು ತೊಗೊಂಡೋಗಿಲಿಂದ ಅಂತ ಅಂದ್ಬಿಟ್ಟು ಯಾಕಂದ್ರೆ ಇನ್ನೊಂದ್ಸಲ ಬರಬೇಡ ನೀನು ಅಂತ ಅಂತ ಆ ಥರದೊಂದು ಗುಣ ಇರೋಂಥ ವ್ಯಕ್ತಿ ಅವರು ಅದಾದಮೇಲೆ ಬಿಡ್ರಿ ಇವತ್ತೊಂದು ಹೇಳ್ತೀನಿ ಇನ್ನೂನು ತುಂಬಾ ಹೇಳ್ಬೇಕಿದ್ದನ್ನೆಲ್ಲ ಯಾಕಂದರೆ ಗೊತ್ತಾಗಲ್ಲ ಅಂಥೇಳಿ ನನ್ನ ಸ್ನೇಹಿತ ಹಬ್ಬ ಮನುವಯ್ಯಪ್ಪ ಅಂತಿದ್ದಾನೆ ಮಡಿಕೇರಿಯಲ್ಲಿ ಒಂದು ಯಾವುದೋ ಒಂದು ದೇವಸ್ಥಾನ ಈಗ ಅವ್ರ ದೇವಸ್ಥಾನದ ವಿಷಯ ಹೇಳ್ದಾಗ ನಾನು ಹೇಳೋದಿ ನಾವು ಯಾವುದೋ ಒಂದು ಮಂಡ್ಯ ಫಂಕ್ಷನ್ಗೆ ಸುಮಾರು ಜನ ಅವತ್ತು ನಮ್ಮ ಮನೇಲಿ ಎಲ್ಲ ಕಲಾವಿದರು ಎಲ್ಲ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಇದ್ವಿ ಅವ್ನು ಹೇಳ್ದೆ ಗುರು ನಂದು ದೇವಸ್ಥಾನ ಹೆಂಗೆ ಹಿಂಗೆ ಅದು ಸ್ವಲ್ಪ ಏನಾದ್ರು ಜೀರ್ಣೋದ್ಧಾರ ಮಾಡೋದಕ್ಕೆ ಯಾಕಂದರೆ ಎಲ್ಲಿಂದ ನಮಗೆ ಸಪೋರ್ಟ್ ಸಿಗ್ತಲ್ಲ ಅಂತ ಅದಕ್ಕೆ ಮೊದಲನೇ ಸಲಿ ಕೂಗಾಕಿದ್ದೆ ಅವ್ರ ಮಗ ಜಾಯಿದ್ ಅಣ್ಣ ನನ್ನ ಕಡೆಯಿಂದ ಐದು ಲಕ್ಷ ಅಂದ ಅವನೇ ಫಸ್ಟ್ ಕೊಟ್ಟಿದ್ದ ಅಲ್ಲಿಗೆ ನಾನು ಅವನ ಮನೂಗೆ ಹೇಳಿದೆ ನೋಡೋ ಈ ಬರೆಸ್ತಿರಲ್ಲ ನೀವು ಬೋರ್ಡ್ ಮೇಲೆ ಫಸ್ಟ್ ಜಾಯಿದ್ ಖಾನ್ ಅಂತ ಬರ್ಸು ಐದು ಲಕ್ಷ ಅಂತ ಬರ್ಸು ಆಮೇಲೆ ಮಿಕ್ಕಿದವ್ರ ಹೆಸರೆಲ್ಲ ಬರ್ಸು ಅಂತ ಇವತ್ತು ಆ ದೇವಸ್ಥಾನ ಕಂಪ್ಲೀಟ್ ಆಯಿತು ತುಂಬ ಚೆನ್ನಾಗಿದೆ ಅದಕ್ಕೆ ಯಾಕಂದರೆ ತಂದೆ ಮಕ್ಕಳು ನಾನು ಹೇಳ್ತಾ ಇರೋದು ಯಾಕಂದರೆ ಅಂಥವ್ರ ಕೈಯಲ್ಲಿ ನಾವು ಇದ್ದೀವಿ ಅವ್ರು ನಮ್ಮ ಜೊತೆಗಿದ್ದಾರೆ ಅನ್ನೋದೇ ದೊಡ್ಡದು ಸೊ ಇವತ್ತು ಅವರು ಇಲ್ಲಿ ಕರೆದಿದ್ದು ಕೂಡ ಮೊದಲನೇದಾಗ ಅವ್ರು ಬೇಕಾದ್ರೆ ನೆನ್ನೆ ಫೋನ್ ಮಾಡಿ ಇವತ್ತು ಇದ್ರು ಬರ್ತಿದ್ರು ಏನೇ ಕೆಲಸ ಇದ್ರು ಯಾಕಂದರೆ ನಾನು ಯಾವುದೇ ಕೆಲಸ ಇದ್ದರೂ ಕೂಡ ಒಂದು ಕಾರ್ಯ ಮಾತ್ರ ಅವತ್ತೊಂದು ದಿನ ನಾನು ಎಲ್ಲೂ ಬರೋಲ್ಲ ಅಂತ ಹೇಳ್ತೀನಿ ಅದು ನಮ್ಮ ತಂದೆ ಕಾರ್ಯ ವರ್ಷಕ್ಕೊಂದ್ಸಲಿ ಮಾಡೋದು ಅವತ್ತೊಂದು ದಿನ ಮಾತ್ರ ನಾನು ಯಾರೇ ಕರೆದರು ನಮ್ಮ ಬರೋಣ ಅಂತ ಇವತ್ತಿನ ಕಾರ್ಯ ಇದ್ದಿದ್ರು ಕೂಡ ನಾಳೆ ಮಾಡ್ಕೊಳಿ ಇವತ್ತು ತೊಗೊಂಡು ಬರೋಣ ಯಾಕಂದರೆ ಬೈಕ್ ಕರೆದಿರೋದೇ ಫಸ್ಟ್ ಟೈಮ್ ಅಂತ ಅಂದ್ಬಿಟ್ಟು ಸೊ ಅಂಥ ಒಂದು ಬಾಂಧವ್ಯ ನಂದು ಅವ್ರದ್ದು ಸೊ ಅವ್ರಿಗೆ ಭಗವಂತ ಹಿಂಗೆ ಇದೇ ರೀತಿ ಎಲ್ರಿಗೂ ಸಹಾಯ ಮಾಡೋ ಒಂದು ಹಸ್ತ ಕೊಡಲಿ ಆದರೆ ಮಾಡಿದ್ದೆಲ್ಲೂ ಹೇಳೋದು ಇಲ್ಲ ಇದಕ್ಕೆ ನಾನು ಅವರನ್ನ ತುಂಬ ಇಷ್ಟಪಡೋದು ಸೊ ಆದ್ದರಿಂದ ತಮ್ಮ ಪ್ರೀತಿ ಪ್ರೋತ್ಸಾಹ ಇಲ್ಲಿ ಅವರು ಉಸ್ತುವಾರಿ ಸಚಿವರಾಗಿದ್ದಾರೆ ಇಲ್ಲೆಲ್ಲರೂ ಅವರ ಎಲ್ಲ ಶಾಸಕರು ಇದ್ದಾರೆ ದಯಮಾಡಿ ವಿಜಯನಗರ ಸಾಮ್ರಾಜ್ಯನ ಹಿಂಗೆ ಖುಷಿ ಖುಷಿಯಿಂದ ಹಿಡ್ಕೊಳ್ಳಿ ಇನ್ನ ಬೆಳೆಸಿ ಇನ್ನೂ ಹೆಚ್ಚಿಗೆ ಇದಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತಾ ಈಗ ನಮ್ಮ ಅರುಣ್ ಸಾಗರ್ ನಮ್ಮ ಕಲಾವಿದಾನೆ ನನ್ನ ಒಳ್ಳೆಯ ಸ್ನೇಹಿತಾನೆ ಒಳ್ಳೆ ಸೆಟ್ ಆಗಿದೆ ಅಚ್ಚಿನ ಆಲ್ ದಿ ಬೆಸ್ಟ್ ಗಾಡ್ ಬ್ಲೆಸ್ ಯು ಹಾಗೆ ಸಾಧು ಅವರು ಇದ್ದಾರೆ ಹಾಗೇನೆ ಇಲ್ಲಿ ನಮ್ಮ ಹೇಮಲತಾ ಅವ್ರ ಅಂಟ ಟೀಮ್ ಇದೆ ಆಮೇಲೆ ನಮ್ಮ ಜಗಪ್ಪ ಅವರು ಆಮೇಲೆ ಓಹ್ ಮೂರ್ತಿ ಚಿಕ್ಕದಾದ್ರೂ ಬಾಯಿ ಮಾತ್ರ ತುಂಬಾ ದೊಡ್ಡದಿದೆ ಅಮ್ಮ ಜಗಪ್ಪ ಹೆಂಗಪ್ಪ ಮೇಂಟೈನ್ ಮಾಡ್ತಿದೆಯಾ ತುಂಬಾ ಕಷ್ಟ ಅಲ್ಲ ಅದಕ್ಕೆ ಹೇಳ್ದೆ ಮದುವೆ ಮಾಡ್ಕೊಬಿಡ ಅಂತ ಹಾಗೇನೆ ನಮ್ಮ ಅಲೋಕ್ ಇದ್ದಾರೆ ತುಂಬಾ ಚೆನ್ನಾಗಿ ಸಾಂಗ್ ಆಡ್ತಾರೆ ಎನಿಕೆ ಅಂದ್ರೆ ಇವತ್ತು ಅವ್ರು ಇದ್ದಾರೆ ಅದಕ್ಕೋಸ್ಕರ ಹೇಳ್ಬೇಕಂತ ಅವ್ರದೊಂದು ತುಂಬಾ ಒಳ್ಳೆ ಸಾಂಗ್ ಇದೆ ಆಲೋಕೆ ಅಂತ ನಿಮ್ಗೆ ಯಾವತ್ತಾರು ಬೇಜಾರದಾಗ ಸಾಂಗ್ ಕೇಳಿ ಎಲ್ಲ ಚೆನ್ನಾಗಿರುತ್ತೆ ಒಳ್ಳೇದಾಗ್ಲಿ ಇದೇ ಇರತ್ತ ನಿಮ್ ಪ್ರೀತಿ ಪ್ರೋತ್ಸಾಹ ನಮ್ಮಂತ ಚಿಕ್ಕ ಪುಟ್ಟ ಈಗ ಬೆಳಿತಾರಂತ ಕಲಾವಿದ್ರು ಈ ಸೈಜ್ ಅಲ್ಲಿರೋ ಕಲಾವಿದ್ರು ಈ ಸೈಜ್ ಈ ಸೈಜ್ ಎರಡು ಒಂದೇ ಸೈಜ್ ಸೊನಿ ಯಾಕಂದ್ರೆ ಅವ್ರು ಆಕ್ಚುಲಿ ನೋಡಕ್ ಈ ಸೈಜ್ ಇದ್ರು ನಮ್ಕಿಂದ ತುಂಬಾ ಮುಂದೆ ಇದಾರೆ ನಾವು ತುಂಬಾ ಹಿಂದೆ ಇದೀವಿ ನಮ್ಮ ಸಾಧುವಾರು ಚಿಲಿ ಈಗ ಹೇಳಿದ್ರು ನಮ್ಮ ಹರೀಶರ್ ಅವ್ರದ್ದೇ ಮ್ಯೂಸಿಕ್ ಅಂತ ಇವತ್ತು ಸೊ ಎಲ್ಲರೂ ಮ್ಯೂಸಿಕ್ ಎಂಜಾಯ್ ಮಾಡ್ರಿ ಇದೇ ಥರ ವರ್ಷ ವರ್ಷ ಇದೇ ಥರ ಉತ್ಸವಗಳು ನಡೀತಾ ಇರಲಿ ನಿಮ್ಮನ್ನೆಲ್ಲ ನೋಡೋ ಭಾಗ್ಯ ಎಲ್ಲ ಕಲಾವಿದ್ರಿಗೂ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ ಸ್ವಲ್ಪ ದಯಮಾಡಿ ಇದರಲ್ಲೂ ಸ್ವಾರ್ಥ ತೋರಿಸ್ಕೊಳ್ತೀವಿ ನಮ್ಮಂಥ ಕನ್ನಡ ಕಲಾವಿದರನ್ನ ಚಿಕ್ಕ ಚಿಕ್ಕ ಕಲಾವಿದರನ್ನ ಹರಿಸಿ ಬೆಳೆಸಿ ಆಶೀರ್ವಾದಿಸಿ ಅಂತ ಕೇಳ್ಕೊಳ್ತೀನಿ ಧನ್ಯವಾದಗಳಣ್ಣ ಈಗ ಬಾಸ್ಗೋಸ್ಕರ ಒಂದೇ ಒಂದು ಹಾಡು ಹೇಳ್ಬಿಡ್ತೀನಿ ರೆಡಿನಾ ನಾನೇ ಡೈರೆಕ್ಷನ್ ಸಾಧು ಸರ್ ಅದಕ್ಕಿಂತ ಮುಂಚೆ ನಮ್ ಜನ ಲೈಟ್ಸ್ ಆನ್ ಮಾಡ್ಬಿಡ್ತಾರೆ ಪ್ಲೀಸ್ ಟಾರ್ಚ್ ಲೈಟ್ಸ್ ಆನ್ ಹೆಚ್ಚಿನ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ದರ್ಶನ್ ಯಾರೇ ಬಂದರು ಎದುರು ಯಾರೇ ನಿಂತರು ಅವ್ರಿಗೆ ಗೊತ್ತಿರೋದು ಒಂದೇ ಒಂದು ಪ್ರೀತಿ ಹಂಚ